ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾಗಿರುವಂತಹ ಜಿತೇಂದ್ರ ಕುಂದೇಶ್ವರ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ನೀವು ಕೂಡ ಅನೇಕ ಮಾಧ್ಯಮಗಳಿಗೆ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಿ, ನಿಮ್ಮ ಫೇಸ್ಬುಕ್ ವಾಲ್ಗಳಲ್ಲೂ ಕೂಡ ಬರೆದುಕೊಂಡಿದ್ದೀರಿ. ಏನು ಹೇಳ್ತೀರಿ ಸರ್ ಈ ಘಟನೆ ಬಗ್ಗೆ?
ದೇವಿ ಪಾತ್ರಧಾರಿ ಉಯ್ಯಾಲೆಯಲ್ಲಿ ತೂಗುವಾಗ ಅತಿ ವೇಗವಾಗಿ ತೂಗಿದ್ದು, ಮಕ್ಕಳು ರಜಾ ದಿನಗಳಲ್ಲಿ ಅಥವಾ ವೀಕೆಂಡ್ಗಳಲ್ಲಿ ಉಯ್ಯಾಲೆಯನ್ನು ತೂಗುತ್ತಾ ಆಟ ಆಡ್ತಾ ಇರುವಂತಹ ಒಂದು ದೃಶ್ಯದಾಗಿ ಇದು ಕಂಡಿತ್ತು.
ಹ್ಮ್.
ಆದ್ರೆ ಅದೊಂದು ಪಾತ್ರ ದೇವಿಯ ಪಾತ್ರ ಆಗಿರೋದ್ರಿಂದ ಮತ್ತು ಅದು yakshagana ದಲ್ಲಿ ಮಾಡ್ತಾ ಇದ್ರಿಂದ, ಅದು ರಂಗಸ್ಥಳದಲ್ಲಿ ಮಾಡ್ತಾ ಇರೋದ್ರಿಂದ ಅದನ್ನು ನೋಡುವಾಗ ತುಂಬಾ ಜನರಿಗೆ ಒಂದು ರೀತಿಯಲ್ಲಿ ಶಾಕ್ ಅಥವಾ ನೋವಾಗಿತ್ತು.
ಹೌದು.
ಅಂದ್ರೆ ಈಗಿನ ಕಾಲದಲ್ಲಿ yakshagana ಎನ್ನುವಂಥದ್ದು ಏನು ಕಾಲಕಾಲಕ್ಕೆ ಅನುಗುಣವಾಗಿ ಅದು ಬದಲಾವಣೆಗಳನ್ನ ಮತ್ತೆ ಹೊಸತನವನ್ನ ಪ್ರಯೋಗಗಳನ್ನ ಕಾಣ್ತಾ ಕಾಣ್ತಾ ಒಂದು ಹಂತದಲ್ಲಿ ಒಂದು 25 ವರ್ಷಗಳ ಹಿಂದಿನ yakshagana ಕ್ಕಿಂತ ಈಗ ಭಿನ್ನವಾಗಿದೆ.
ಹೌದು.
ಪಾತ್ರಗಳ ಅಬ್ಬರಗಳು ಜಾಸ್ತಿ ಆಗಿದೆ, ವೇಷಭೂಷಣಗಳು ಪ್ರಖರವಾಗಿದೆ, ಬಣ್ಣಗಳು ಪ್ರಖರವಾಗಿದೆ, ಮಾತುಗಾರಿಕೆಗಳ ಅರ್ಥಗಳು ವ್ಯಾಪ್ತಿಗಳು ಕಿರಿದಾಗಿದೆ, ಹಿರಿದಾಗಬೇಕಾದದ್ದು. ಸೊ ಓಲೈಕೆ, ಪಕ್ಷಪಾತ ಇಂತ ಇತ್ಯಾದಿಗಳೆಲ್ಲವೂ ಒಂದು ಟೀಕೆ, ವ್ಯಂಗ್ಯ. ಅದು ಮೊದಲೆಲ್ಲವೂ ಏನ್ yakshagana ಎನ್ನುವಂಥದ್ದು ಒಂದು ಧರ್ಮ ಪ್ರಚಾರವೋ ಅಥವಾ ಜನರಿಗೆ ಬದುಕಲಿಕ್ಕೆ, ಜೀವನಕ್ಕೆ, ಸಮಾಜಕ್ಕೆ ಅವರಿಗೆ ಬದುಕಲಿಕ್ಕೆ ಪೂರಕವಾದಂತಹ ಅಂಶಗಳನ್ನು ಮಹಾಭಾರತ, ರಾಮಾಯಣದಿಂದ ಆಯ್ದ ವಿಷಯಗಳ ಮೂಲಕ ಪಾತ್ರಧಾರಿಗಳು ತಮ್ಮ ಪಾತ್ರದ ಔಚಿತ್ಯದ ಒಳಗೆ ಇದ್ದುಕೊಂಡು ಅದನ್ನ ಜನರಿಗೆ ಹೇಳ್ತಾ ಇದ್ರು. yakshagana ದ ಕುಣಿತವೂ ಕೂಡ ಅಷ್ಟೇ ಸಾಂಪ್ರದಾಯಿಕವಾಗಿತ್ತು.
ಹೌದು.
ಆದ್ರೆ ಈಗಿನ ಈ ಮೊನ್ನೆ ಒಂದು ಆ ಒಂದು ದೇವಿ ಪಾತ್ರಧಾರಿಯ ಒಂದು ಬಿದ್ದದ್ದು ಆ ಉಯ್ಯಾಲೆಯಲ್ಲಿ ತುಂಬಾ ಆಗಿದೆ. ಆದ್ರೆ ಇದಕ್ಕಿಂತ ಮುಂಚೆ ಇದೇನು ಆಗ್ಲಿಲ್ವಾ ಈ ರೀತಿಯಾದದ್ದು ಅಂತ ಕೇಳಿದ್ರೆ, ಯಾವಾಗಲೂ ಹೆಚ್ಚಾಗಿ ವಿಮರ್ಶೆಗೆ ಬರ್ತಾ ಇದ್ದದ್ದು, ಯಾವಾಗಲೂ ಹೆಚ್ಚಾಗಿ ಏನು ಟ್ರೋಲ್ ಆಗ್ತಾ ಇದ್ದದ್ದು, ಟೀಕೆಗೆ ಒಳಗಾಗ್ತಾ ಇದ್ದದ್ದು ಪಾತ್ರಗಳು ಹೇಳಿದ್ರೆ ವಿದೂಷಕನ ಪಾತ್ರ, ಅಂದ್ರೆ ಹಾಸ್ಯಗಾರರ ಪಾತ್ರ, ಹಾಸ್ಯ ಕಲಾವಿದರ ಪಾತ್ರ.
ಹೌದು.
ಆದ್ರೆ yakshagana ದಲ್ಲಿ ಒಂದು ಹೆಚ್ಚು ಸ್ವಾತಂತ್ರ್ಯ ಇದ್ದಂತಹ ಪಾತ್ರ ಹೇಳಿದ್ರೆ ಒಂದು ಏನು ಕರೆಂಟ್ ಅಫೇರ್ಸ್ಗೆ, ಅಂದ್ರೆ ಈಗಿನ ಪ್ರಸ್ತುತತೆಗೆ ಹೆಚ್ಚು ಮಾತುಗಳನ್ನ ಈ ಹಾಸ್ಯ ಪಾತ್ರಧಾರಿಗಳು ಭಾಷಾ ಒಂದು ಏನು ಭಾಷಾ ಏನು ಏನು ಕಿಕ್ ಮೂಲಕ ಅದನ್ನ ಪದವನ್ನ ಕಟ್ ಫನ್ ಮಾಡುವ ಮೂಲಕ ಅಥವಾ ವಿಶೇಷ ಅದನ್ನು ಒಂದು ವ್ಯಾಪ್ತಿಯವರಿಗೆ ದೊಡ್ಡದಾಗಿತ್ತು.
ಹ್ಮ್.
yakshagana ದ ಪುರಾಣಕ್ಕಿಂತ ಹೊರಗೆ ಬಂದು ಸ್ವಲ್ಪ ಪ್ರಸ್ತುತ ಸನ್ನಿವೇಶಗಳ ಬಗ್ಗೆ ಮಾತಾಡುವ ಒಂದು ವಿಚಾರ ಇದ್ರಿಂದ ಕಾಮಿಡಿ ಅಥವಾ ಹಾಸ್ಯಗಾರರು ಅದನ್ನು ಸ್ವಲ್ಪ ತಪ್ಪಿ ಮುಂದಕ್ಕೆ ಹೋಗಿ ಒಂದು ಇದಕ್ಕೆ ಏನು ಮಾದಕ ವಸ್ತುಗಳಿಗೂ ಇನ್ನಿತರ ವಿಚಾರಗಳಿಗೋ ಕೆಟ್ಟ ವಿಚಾರಗಳಿಗೋ ಪ್ರಚಾರ ಕೊಟ್ಟು ಅಥವಾ ಈ ರೀತಿಯಾದಂತಹ ಒಂದು ವಿಮರ್ಶೆ ಅಥವಾ ಕಾಂಟ್ರವರ್ಸಿ ಆಗ್ತಾ ಇತ್ತು.
ಹ್ಮ್. ಹೌದು.
ಆದ್ರೆ ಇದು ಇತ್ತೀಚಿನ ರೀತಿಯಲ್ಲಿ ಮೊದಲ ಬಾರಿಗೆ ಒಂದು ಒಂದು ಗಂಭೀರವಾದಂತಹ, ಭವ್ಯವಾದಂತಹ, ಒಂದು ದಿವ್ಯವಾದಂತಹ ಪಾತ್ರವಾದಂತಹ ದೇವಿ.
ಹೌದು.
ನಮ್ಮ ಈ ಭಾಗದಲ್ಲಿ ದೇವಿ ಅಂತ ಹೇಳಿದ್ರೆ yakshagana ದೇವಿ ಇರ್ಬೋದು ಅಥವಾ ಯಾವುದೇ ಕಡೆಗಳಲ್ಲಿ ವೇಷ ಹಾಕಿದ್ರು ದೇವಿ ಇದ್ರು, ಕಾರ್ಯಕ್ರಮಗಳಿದ್ರು ದೇವಿ ಪಾತ್ರ ಅಂತ ಕೂಡಲೇ ಒಂದು ಭಯಭಕ್ತಿಯಿಂದ ಕಾಲ್ಮುಟ್ಟಿ ನಮಸ್ಕರಿಸುವಂಥದ್ದು ಇದೆ. ಇದನ್ನು ನಾನು yakshagana ದೊಳಗೆ ಪಾತ್ರ ಮಾಡುವ ದೇವಿಗೆ ಬಂದು ಕಾಲು ಮುಟ್ಟುವುದು, ನಮಸ್ಕಾರ ಮಾಡುವುದು ಅದು ಸರಿ ಅಂತ ನಾನು ಹೇಳುದಿಲ್ಲ. ಆದ್ರೆ ಅವರವರ ಭಾವನೆ, ಅದನ್ನು ನಾವು ಹೇಳಿ ಅದನ್ನು ಬದಲಾಯಿಸೋದು ಆಗುದಿಲ್ಲ. ಆದ್ರೆ ಜನರು ಆ ದೇವಿ ಪಾತ್ರದ ಮೇಲೆ ಅಷ್ಟೊಂದು ಭಯಭಕ್ತಿಗಳನ್ನು ಇಟ್ಟುಕೊಂಡಿರುವುದರಿಂದ ಆ ಪಾತ್ರದ ಮಾಡುವವರು ಆ ದೇವಿಯ ಪಾತ್ರಕ್ಕೆ ಪೂರಕವಾಗಿ ಆ ಪಾತ್ರದ ಔಚಿತ್ಯಕ್ಕೆ ಅನುಗುಣವಾಗಿ yakshagana ದ ಚೌಕಟ್ಟಿನಲ್ಲಿ ನಿರ್ವಹಿಸಬೇಕು ಎನ್ನುವುದ ಕಾರಣಕ್ಕಾಗಿ ಇಷ್ಟೆಲ್ಲ ಕಾಂಟ್ರವರ್ಸಿ ಆದದ್ದು.
ಹ್ಮ್
ಅಂದ್ರೆ ಅವರು ಅದನ್ನು ಸರಿಯಾಗಿ ಮಾಡ್ಲಿಲ್ಲ.
ಹೌದು ಹೌದು.
ಈಗ ನಮ್ಗೆ, ನಾನು yakshagana ಪಾತ್ರಗಳನ್ನು ಮಾಡ್ತೇನೆ, ನಾನು ಹವ್ಯಾಸಿ ಕಲಾವಿದ ಹೇಳುವುದಕ್ಕಿಂತ ಅದಕ್ಕಿಂತ ಒಂದು ಒಂದು ಮಟ್ಟ ಕೆಳಗೆ ಅಂತ ಹೇಳುದು, ಸ್ಟೆಪ್ ಒಂದು ಕೆಳಗಿದ್ದು ಒಂದು ನಾವು ಕೂಡ ಒಂದು ಖುಷಿಯಲ್ಲಿ yakshagana ಮಾಡಬೇಕು ಏನೋ ವಿಷಯಕ್ಕೋಸ್ಕರ ನಮ್ಮ ತಂದೆ yakshagana ಮಾಡ್ತಾ ಇದ್ರು, yakshagana ಮೇಳ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಕನಿಷ್ಠ ಮಕ್ಕಳು ಮುಂದುವರಿಸಬೇಕು ನಿಟ್ಟಿನಲ್ಲಿ ನಾನು ಕಲಾವಿದನಾಗಿ ದೇವಿ ಪಾತ್ರವನ್ನು ಮಾಡ್ತಾ ಇದ್ದೆ ಒಮ್ಮೆ ಹಿಂದೆ.
ಹ್ಮ್ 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 ಹ್ಮ್
ಆವಾಗ ನಮ್ಗೊಂದು ಪಾತ್ರ ಮಾಡುವಾಗ ಏನ್ ಹೇಳ್ತಾ ಇದ್ರು ಹೇಳಿದ್ರೆ, ನೀವು ದೇವಿ ಪಾತ್ರ ಮಾಡುವಾಗ ಅದೊಂದು ಗಾಂಭೀರ್ಯ ಇದೆ, ಅದು ದಿವ್ಯ ಭವ್ಯತೆಯ ಪಾತ್ರ. ಯಕ್ಷ ಕುಣಿಯುವಾಗ ನೀವು ಯಾವತ್ತೂ ಕೂಡ ಕಾಲನ್ನ ಇದು ಪ್ರೇಕ್ಷಕರಿಗೆ ಕಾಣುವಾಗೆ ಕುಣಿಬಾರ್ದು, ಕಾಲು ಎತ್ತಿ ಕುಣಿಯುವಂಥದ್ದು ಆ ತರ ಒಂದು ಇರ್ಬೋದು.
ಹ್ಮ್ ಹ್ಮ್
ಒಂದು ಸುಂದರವಾಗಿ ಲಾಲಿತ್ಯವಾಗಿ ಅದಕ್ಕೆ ಸರಿಯಾಗಿ ಗಂಭೀರವಾಗಿ ಈ ಪಾತ್ರ ಇರಬೇಕು ಅಂತ ನಮ್ಗೆ ಮೊದಲೇ ಹೇಳಿರ್ತಾರೆ. ನಾವು ಒಂದ್ಸಲ ಅಪರದ ಯುದ್ಧದ ಸಂದರ್ಭದಲ್ಲಿ ಏನ್ ಸ್ವಲ್ಪ ಹೆಚ್ಚು ಕುಣಿಯುವ ಅಂತ ಹೋದಾಗ ಅವರು ಆ ರೀತಿ ಕಿವಿ ಮಾತುಗಳನ್ನ ಹೇಳ್ತಾರೆ.
ಹೌದು.
ಇಲ್ಲೂ ನೋಡುವಾಗ ಉಯ್ಯಾಲೆಯ ಒಂದು ಭರದಲ್ಲಿ ಅವರ ಪಾತ್ರಧಾರಿಯ ಕಾಲುಗಳು ಕಾಣ್ತವೆ, ಅಥವಾ ಆ ಪಾತ್ರದ ಇದು ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಿದೆ, ಒಂದು ರೀತಿಯ ಒಂದು ಆಭಾಸವಾದಂತ ಅದು ಚಿತ್ರಣ ಕಾಣ್ತದೆ.
ಹ್ಮ್
ಹಾಗಿರುವಾಗ ಮತ್ತು ಅದು ಅತ್ಯಂತ ವೇಗವಾಗಿ ಅದನ್ನು ಉಯ್ಯಾಲೆಯನ್ನು ತೂಗುವಂಥದ್ದು ನಾನು ಇಷ್ಟವರೆಗೆ ನಾನು yakshagana ಎಷ್ಟೋ ಸಾವಿರ yakshagana devi mahathme ನೋಡಿರ್ಬೋದು, ಆದ್ರೆ ಇಷ್ಟವರೆಗೆ ನಾನು ಕೂಡ ಅದನ್ನು ಆ ದೇವಿ ಆ ರೀತಿಯಾಗಿ ಭರದಲ್ಲಿ ಉಯ್ಯಾಲೆಯಲ್ಲಿ ಆಡಿದ್ದನ್ನು ನಾನು ನೋಡ್ಲಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತೆ ಜೋಡು ದೇವಿ ಕೂಡ, ಜೋಡು ದೇವಿಯನ್ನು ನಾನು ಕೂಡ ನೋಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಜೋಡಾಟಗಳನ್ನು ಸಣ್ಣ ಇರುವಾಗ ನೋಡಿದ್ದೆ.
ಹ್ಮ್ ಹ್ಮ್
ಅದೊಂಥರ ನನ್ಗೆ ಜೋಡಾಟ ಅಂದ್ರೆ ಅದೊಂದು ಕರ್ಕಶ, ಅಬ್ಬರ, ಬೊಬ್ಬೆ, ಒಂದು ಕುತೂಹಲಕ್ಕಷ್ಟೇ ಅದು. yakshagana ರಸಾಸ್ವಾದ ಮಾಡ್ಲಿಕ್ಕೆ ಖಂಡಿತ ನಂಗೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನು ಕೂಡಾಟ ಅಂತ ಹೇಳ್ತಾರೆ. ಜೋಡಾಟ ಹೇಳಿದ್ರೆ ಎರಡು ಮೇಳಗಳು ಪ್ರತ್ಯೇಕವಾಗಿ ಒಂದೇ ಎರಡೆರಡು ಪಾತ್ರಗಳು ಬರ್ತದೆ. ಅದರಲ್ಲಿ ಮಹಿಷಾಸುರ ಎರಡು, ದೇವಿ ಎರಡು, ರಕ್ತಬೀಜ ಎರಡು, ಈ ಜೋಡಾಟದಲ್ಲಿ ಪ್ರತ್ಯೇಕ ರಂಗಸ್ಥಳದಲ್ಲಿ ಬರ್ತದೆ. ಕೆಲವೊಮ್ಮೆ ಈ ರಂಗಸ್ಥಳದಿಂದ ಆ ರಂಗಸ್ಥಳಕ್ಕೆ ಹೋಗುವಂತ ಒಂದು ಕ್ರಮ ಕೂಡ ಇರ್ತದೆ ಕೆಲವೊಮ್ಮೆ.
ಹೌದು ಹೌದು.
ಕೂಡಾಟದಲ್ಲಿ ಹಾಗಲ್ಲ, ಎರಡು ಮೇಳಗಳ ಕಲಾವಿದರನ್ನ ಒಂದೊಂದೇ ಪಾತ್ರಗಳಲ್ಲಿ ಒಂದೊಂದು, ಅಂದ್ರೆ ಒಂದು ಪ್ರಸಂಗ ಆದ್ಮೇಲೆ ಇನ್ನೊಂದು ಪ್ರಸಂಗವೋ ಅಥವಾ ಒಂದು ಪ್ರಸಂಗದೊಳಗೆ ಎದುರು ಪಾತ್ರವೋ ಇಂಥದ್ದೆಲ್ಲ ಮಾಡಿಕೊಂಡು ಕೂಡಾಟವನ್ನು ಮಾಡ್ತಾರೆ. ಇದನ್ನು ಕೂಡಾಟ ಅಂತ ಹೇಳುವಾಗ ಇಲ್ಲಿ ಎರಡು ಪಾತ್ರಗಳು ಬರುವ ಸಾಧ್ಯತೆಗಳು ಇಲ್ಲ, ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದೊಂದು ಆಭಾಸ ಕೂಡಾಟದಲ್ಲಿ. ಹಾಗಾಗಿ ಒಂದು ದೇವಿ ಪಾತ್ರಧಾರಿ ಏನು ಪಾತ್ರದ ಚೌಕಟ್ಟನ್ನ ಔಚಿತ್ಯವನ್ನ ಮೀರಿ ವೇಗವಾಗಿ ತೂಗಿಕೊಂಡದ್ದು ಅದು.
ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಕೂಡಾಟದ ಹೇಳಿ ಜೋಡಾಟದ ರೀತಿಯಲ್ಲಿ ಎರಡೆರಡು ವೇಷಗಳು ಬಂದು ಕೂಟದ್ದು. ಅದಾದ ಮೇಲೆ ಆ ಪಾತ್ರಧಾರಿ ಏನು ಒಂದು ರೀತಿಯಲ್ಲಿ ಬೀಳುವಾಗ ಜನರ ಮನಸ್ಸಿಗೆ ನೋವಾಗಿರುವುದು, ಮತ್ತೆ ಇಂತಹ ಒಂದು ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿದಂತಹ ಉಯ್ಯಾಲೆ ರಂಗಸ್ಥಳಗಳು ಅಷ್ಟು ಗಟ್ಟಿಮುಟ್ಟಾಗಿರೋದಕ್ಕೆ ಸಾಧ್ಯವಿಲ್ಲ.
ಹೌದು ಹೌದು.
ಹಾಗಾಗಿ ಪಾತ್ರದ ಔಚಿತ್ಯದ ಜೊತೆ ತಮ್ಮ ಭದ್ರತೆ ರಕ್ಷಣೆಯ ದೃಷ್ಟಿಯನ್ನು ಇಟ್ಕೊಂಡು ಕೂಡ ಎಲ್ಲಿಯಾದ್ರೂ ಅದು ಮೇಲ್ಗಡೆ ಕಬ್ಬಿಣದ್ದು ಇನ್ನೊಂದು ಯಾವ್ದು ಭಾರದ ವಸ್ತು ತಲೆ ಮೇಲೆ ಬಿದ್ದಿದ್ರೆ, ಕಿರೀಟ ಇತ್ತು ಆದ್ರೂ ಕೂಡ ಮೈ ಮೇಲೆ ಬಿದ್ದಿದ್ರೆ
ಹ್ಮ್ ಹ್ಮ್. ಹೌದು
ಇನ್ನಷ್ಟು ಅಪಘಾತ ಇದಾಗುವ ಚಾನ್ಸ್ ಇದೆ. ಅಥವಾ ಎದುರುಗಡೆ ಬಿದ್ದಿದ್ರೆ
ಹೌದು
ಸ್ವಂತ ಮೈಯೆಲ್ಲ ಮುರಿಯುವ ಚಾನ್ಸಸ್ ಇರ್ತದೆ. ಹಾಗಾಗಿ ಅವರ ಕಲಾವಿದರ ಕಳಕಳಿಯಿಂದಲೂ ಅವರ ಜೀವ ರಕ್ಷಣೆಯಿಂದಲೂ ಅವರಿಗೋಸ್ಕರ ತುಂಬಾ ಜನ ಕುಟುಂಬದವರು ಕಾಯ್ತಾ ಇರ್ತಾರೆ.
ಹೌದು.
ಹಾಗಾಗಿ ಏನಾದ್ರೂ ಪ್ರಯೋಗ, ಏನಾದ್ರೂ ಹೊಸತನ ಮಾಡ್ಬೇಕು ಅಂತ ಹೇಳಿ ಆ ಹೊಸತನವು ಚೌಕಟ್ಟಿನಲ್ಲಿ ಇರ್ಬೇಕು ಮತ್ತೆ ಅವರ ಜೀವಕ್ಕೆ ಅಪಾಯವಾಗುವಂತಿರಬಾರ್ದು ಎನ್ನುವುದನ್ನ ಕಲಾವಿದರು ಗಮನದಲ್ಲಿ ಇಟ್ಕೊಳ್ಬೇಕು.
ಹ್ಮ್. ಹೌದು.
ಇನ್ನು ಮುಂದೆ ಈ ರೀತಿ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ನಾವಿದನ್ನ ಈ ರೀತಿಯಾಗಿ ಮಾಡಬಾರ್ದು ಎಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಖಂಡಿತ ಖಂಡಿತ ಹೌದು. ಯಾಕೆ ಅಂತ ಹೇಳಿದ್ರೆ ನಾವು ನೀವು ಹೇಳ್ದಾಗೆ ದೇವಿ ಅಂತ ಹೇಳಿದ ಸಂದರ್ಭದಲ್ಲಿ ಇಲ್ಲಿ ಅನೇಕರು ದೇವರು ಬಂದಾಗ, ದೇವಿ ಬಂದಂಥ ಸಂದರ್ಭದಲ್ಲಿ ಕೈ ಮುಗಿತಾರೆ ಕುತ್ಕೊಂಡೆ ಪ್ರೇಕ್ಷಕರು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಆ ಒಂದು ಭಕ್ತಿಯ ಮೇಲೆ, ನಂಬಿಕೆಯ ಮೇಲೆ, ಅಥವಾ ಅವರ ಏನು ಪ್ರೀತಿ ಇದೆ ಅದರ ಮೇಲೆ ಒಂದು ಘಾಸಿ ಮಾಡಿದಾಗ ಆಗುತ್ತೆ ಅಂತ.
ಹ್ಮ್ ಈಗ ಒಂದು yakshagana ದಲ್ಲಿ ಆ ದೇವಿ ಅಂತ ಹೇಳಿದ್ರೆ ಒಂದು ವಿಶೇಷ ಗೌರವ ಇದೆ. ಮತ್ತೆ yakshagana ದಲ್ಲಿ ದೇವರ ಪೂಜೆ, ಚೌಕಿ ಪೂಜೆ ಮತ್ತು ರಂಗಸ್ಥಳಕ್ಕೆ ಒಂದು ಕಿರೀಟದಲ್ಲಿ ದೇವರನ್ನ ಪೂಜೆ ಮಾಡುವಂಥದ್ದು ಇತ್ಯಾದಿಗಳಿಗೆ ಒಂದು ಅದು ಧಾರ್ಮಿಕವಾಗಿ ಒಂದು ಆಚರಣೆಯ ಒಂದು ಭಾಗವಾಗಿಯೂ ಇದೆ.
ಹ್ಮ್ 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 ಹ್ಮ್.
ಪೂರ್ತಿ ಧಾರ್ಮಿಕ ಆಚರಣೆ ಅಲ್ಲ, ಅದರಲ್ಲಿ ಒಂದು ದೇವರ ಭಕ್ತಿ, ಗೌರವ, ಅಭಿಮಾನ, ಸಂಸ್ಕೃತಿ ಎಲ್ಲವೂ ಅದರೊಳಗೆ ಇರುವುದರಿಂದ ಇದ್ರಲ್ಲಿ ಸ್ವಲ್ಪ ಪಾತ್ರ ಮಾಡುವಾಗ ಒಂದು ಸ್ವಲ್ಪ ಚೌಕಟ್ಟಿನೊಳಗೆ ಇರ್ಬೇಕಾಗ್ತದೆ ಕಲಾವಿದರು.
ಹೌದು ಹೌದು. ಕರೆಕ್ಟ್. ಹೌದು
ಅದನ್ನ ಮೀರಿ ತೀರಾ ದ್ವಂದ್ವಾರ್ಥ ಸಂಭಾಷಣೆಯೋ, ತೀರಾ ಏನು ಚಟದ ಮಾದಕ ವಿಚಾರಗಳಿಗೆ ಒಂದು ಹೈಲೈಟ್ ಮಾಡುವಂಥದ್ದು, ಪ್ರಮೋಷನ್ ಇಂಡೈರೆಕ್ಟ್ಲಿ, ಅಥವಾ ತೀರಾ ಒತ್ತಾರೆ ಕುಣಿಯುವಂಥದ್ದು ಇರಬಾರ್ದು.
ಹೌದು.
ಪ್ರಯೋಗ ಹೊಸತನಗಳು ಈ ಒಂದು ಚೌಕಟ್ಟಿನ ಒಳಗೆ ಇಟ್ಟುಕೊಂಡು ಚೆನ್ನಾಗಿ ಮಾಡಿದ್ರೆ ಇದಾಗ್ತದೆ. ಪಾಪ ಕಲಾವಿದರಿಗೆ ಗೊತ್ತಿರುವುದಿಲ್ಲ ಜೋಡಾಟ ಎನ್ನುವಂಥದ್ದು ಕೂಡ, ಕೂಡಾಟ ಎನ್ನುವಂಥದ್ದು ಕೂಡ ಅವರಿಗೆ ಹೊಸ ಪರಿಕಲ್ಪನೆ.
ಖಂಡಿತ. ಹ್ಮ್.
ಅವರು ಕಾಂಪಿಟಿಷನ್ ಸ್ಪರ್ಧಾತ್ಮಕವಾಗಿ ನೋಡಿದಾಗ ಸ್ಪರ್ಧೆ ನೀವು ನೋಡಿದ್ರೆ ಅವನಿಗಿಂತ ಮುಂಚೆ ತಾನೇ ಇರಬೇಕು ಅಂತ ಅವರು ಸ್ಲೋ ಹೋಗ್ತಾ ನಿಧಾನವಾಗಿ ಹೋಗ್ತಾ ಇದ್ರೆ ಉಯ್ಯಾಲೆ ಹೇಳುವಾಗ ಇವರು ಸ್ವಲ್ಪ ಅವರಿಗಿಂತ ವಿಭಿನ್ನವಾಗಿ ಕಾಣ್ಬೇಕಂತ ಫಾಸ್ಟ್ ಆಗಿ ಹೋಗ್ತಾರೆ ಒಂದು ವೇಗವಾಗಿ.
ಹಾಂ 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 ಹಾಂ.
ಆ ತರಹದ ಒಂದು ಕಲ್ಪನೆ ಅಂದ್ರೆ ಮತ್ತೆ ಚೌಕಿಯೊಳಗೆ ಕೂತ್ಕೊಂಡು ಈ ತರ ಬಗ್ಗೆ ಚರ್ಚೆ ಮಾಡೋದು. ಹಿಂದಿನ ಕಾಲದ ನೇರವಾಗಿ ಈಗ ಬೈಕಲ್ಲಿ ಬರ್ತಾರೆ ಅಥವಾ ಕಾರಲ್ಲಿ ಬರ್ತಾರೆ, ಚೌಕಿಯೊಳಗೆ ಹೋಗ್ತಾರೆ. ವೇಷ ಮುಗಿದ ಆದ್ಮೇಲೆ ತಕ್ಷಣ ಇದು ಬಣ್ಣ ತೆಗೆದು ಅವರು ವಾಪಸ್ ಹೋಗ್ತಾರೆ.
ಹ್ಮ್ ಹ್ಮ್.
ಚೌಕಿ ಪೂಜೆ ಆರಂಭದಲ್ಲಿ ಇರುವವರು ಕಮ್ಮಿ ಇರ್ತಾರೆ, ಕೊನೆಗೆ ಮುಖ್ಯವಾಗಿ ಇರುವವರು ಕಲಾವಿದರು ಕಮ್ಮಿ ಸಂಖ್ಯೆ ತುಂಬಾ ನೋಡಿರ್ಬೋದು.
ಹೌದು ಹೌದು ಹೌದು
ಹಾಗಾಗಿ ಅಂತಹ ಒಂದು ಹಿರಿಯರ, ಭಾಗವತರ, ಸೂತ್ರಧಾರರ ಅಥವಾ ಮೇಳದ ಯಜಮಾನರ ಮಾತುಗಳನ್ನ ಪ್ರತಿದಿನ ಕೇಳಿಸಿಕೊಳ್ಳುವಂತಹದ್ದು ಅವರ ಹತ್ರ ವ್ಯವಧಾನವಿಲ್ಲ, ಸಂದರ್ಭ ಇಲ್ಲ.
ಹೌದು.
ಕಲಾವಿದರು ಈಗ ಅವರ ಒಂದು ಫ್ಯಾನ್ ವರ್ಗ, ಅಭಿಮಾನಿ ವರ್ಗವನ್ನು ಕಟ್ಕೊಂಡಿರ್ತಾರೆ. ಏನಾದ್ರೂ ಹೇಳಿದ್ರೆ ಆ ಫ್ಯಾನ್ಗಳ ಮೂಲಕ, ಅಭಿಮಾನಿಗಳ ಮೂಲಕ ವಿಮರ್ಶೆ ಮಾಡಿದವರಿಗೆ ಕೆಟ್ಟದಾಗಿ ಬೈತಾರೆ, ನೀವು ಮಾಡಿ ನೋಡಿ ಆ ಪಾತ್ರವನ್ನ, ಅದು ಅಲ್ವಾ, ನಿಮಗೇನು ಗೊತ್ತಾದ್ರೆ ಕಷ್ಟ, ಕಲಾವಿದ್ರು ಆ ರೀತಿಯಾಗಿ ಹೋಗ್ಲಿಕ್ಕೆ ಶುರು ಮಾಡ್ತಾರೆ.
ಹೌದು.
ಬಟ್ ಹಾಗಲ್ಲ, yakshagana ಒತ್ತಂಡವನ್ನು ಕಾಪಾಡಿ ಅನ್ನೋ ನಿಟ್ಟಿನಲ್ಲಿ ಟೀಕೆ ವಿಮರ್ಶೆಗಳನ್ನ ಸ್ವೀಕರಿಸುವಂತ ಗುಣ ಅದು ಪಾಸಿಟಿವ್, ಸಕಾರಾತ್ಮಕವಾಗಿ.
ಈಗ ಇನ್ನೊಂದು ಪ್ರಶ್ನೆ ನಿಮಗೆ ಕೇಳಲಿಕ್ಕೆ ಒಂದು ಇಚ್ಛಿಸ್ತೀನಿ. ಏನು ಅಂತ ಹೇಳಿದ್ರೆ, ಇಂತಹ
ಹೇಳಿ.
ಒಂದು ಪ್ರವೃತ್ತಿಗಳಿಗೆ ಯಾವಾಗ ಒಂದು ಕೊನೆ ಆಗುತ್ತೆ ಅಂತ. ನೀವು ಆಗಲೇ ಹೇಳಿದಾಗೆ ಹಾಸ್ಯವನ್ನ ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋದು, ಸಂಭಾಷಣೆಯನ್ನ ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋದು, ಅದರ ಜೊತೆಗೆ ಇಂತಹ ಅತಿರೇಕದ ವರ್ತನೆಗಳಿಗೆ ಯಾವಾಗ ಕೊನೆ ಅಂತ?
ಅಲ್ಲ, ಯಾವಾಗ್ಲೂ ಈ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣಗಳು ವಿಜೃಂಭಣೆ ಆದಾಗ ಎರಡು, ಒಂದು ನೆಗೆಟಿವ್ ಇದೆ, ಒಂದು ಪಾಸಿಟಿವ್ ಇದೆ.
ಹ್ಮ್ ಹ್ಮ್
ಇನ್ನು ಏನ್ ಹೇಳಿದ್ರೆ, ಆರಂಭದಲ್ಲಿ ಈ ರೀತಿಯಾದದ್ದು ವೈರಲ್ ಆದಾಗ ತುಂಬಾ ಜನರಿಗೆ ಏನೋ ಬೇಜಾರಂತ ಅನಿಸ್ತದೆ. ಕೊನೆ ಕೊನೆಗೆ ಅದರಿಂದಾಗಿ ತುಂಬಾ ಜನ ಅವರದ್ದು ಪ್ರಚಾರ ವಿಷಯ ಎಲ್ಲ ಗೊತ್ತಾದ್ಮೇಲೆ ಅವರಿಗೆ ಒಂದು ಅದೇ ನೆಗೆಟಿವ್ ಪ್ರಚಾರದ ಹುಚ್ಚು ಹಿಡಿಯುವ ಸಾಧ್ಯತೆಗಳಿದೆ. ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ತೀರಾ ಕೆಟ್ಟದಾಗಿ, ಅಶ್ಲೀಲವಾಗಿ, ಮತ್ತೆ ಒಂದು ವಿಕಾರವಾಗಿ, ವಿಚಿತ್ರವಾಗಿ ಮಾಡಿದ ಅಂತವರಿಗೆ ಏನು ಅದರಲ್ಲಿ ಹೈಯೆಸ್ಟ್ ವ್ಯೂವರ್ಶಿಪ್, ಮತ್ತೆ ಅತಿ ಹೆಚ್ಚು ಸುಳ್ಳು ಹೇಳುವವರಿಗೆ, ಅತಿ ಒಂದು ಬಣ್ಣ ಬಣ್ಣವಾಗಿ ಮಾತನಾಡುವವರಿಗೆ, ಇಂಥದ್ದಕ್ಕೆ ಹೆಚ್ಚು ವ್ಯೂಸ್ಗಳು, ಹೆಚ್ಚು ರೀಚ್ಗಳು ಇರುವುದ್ರಿಂದ ಇಂಥದ್ದಕ್ಕೆ ನಾವು ಕಡಿವಾಣ ಆಗ್ತದೆ ಅಂತ ಹೇಳಲಿಕ್ಕೆ ನನಗೆ ಧೈರ್ಯ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಇದಕ್ಕೆ ಕಡಿವಾಣ ಯಾರು ಹಾಕ್ಬೇಕು? ಮೇಳದ ಯಜಮಾನರು ಹಾಕ್ಬೇಕು.
ಹ್ಮ್ ಹ್ಮ್
ಸದಭಿರುಚಿಯ ಪ್ರೇಕ್ಷಕರು ಇದನ್ನ ಇಂಥದ್ದನ್ನೆಲ್ಲ ವಿರೋಧಿಸ್ಬೇಕು.
ಹ್ಮ್
ಅಂದ್ರೆ ಅದಷ್ಟು ಸರಿಯ, ಅಂದ್ರೆ ಒಂದ್ ತೀರಾ ಪಾತ್ರದ ಔಚಿತ್ಯವನ್ನ ಮೀರಿದಾಗ ಅದನ್ನ ವಿರೋಧಿಸುವಂತ, ಅದು ಮೇಳದ ಆಟ ಆದ ತಕ್ಷಣ ಮೇಳದ ಯಜಮಾನರಲ್ಲಿ ಇದನ್ನ ಹೇಳುವಂತದ್ದು ನೋಡಿ ಅದು ಅಷ್ಟು ಚೆನ್ನಾಗಿರುವುದಿಲ್ಲ ಅಂತ ಇದನ್ನು ಕೊಡುವಾಗ, ವೀಳ್ಯವನ್ನು ಮೊತ್ತವನ್ನು ಕೊಡುವಾಗ ಅದನ್ನ ಹೇಳ್ಬೇಕಾದದ್ದು ಆಟ ಆಡಿಸುವವರು ಹೇಳಬೇಕು. ಮತ್ತೆ ಅಲ್ಲಿ ಸದಭಿರುಚಿಯ ಪ್ರೇಕ್ಷಕರು ಅದನ್ನ ಒಂದು ಕಿವಿ ಮಾತನ್ನ ಹೇಳ್ಬೋದು. ಮತ್ತೆ ಮೇಳಗಳ ಯಜಮಾನರು ಇದನ್ನು ಹಾಗೆ ಇಂಥದ್ದನ್ನ ಪ್ರಕರಣಗಳನ್ನ ಗಂಭೀರವಾಗಿ ಪ್ರಕರಣಿಸಿ ಒಂದು ಇವರ ಕಲಾವಿದರಿಗೆ ಒಂದು ವಿಚಾರವನ್ನ ಮುಟ್ಟಿಸಿದ್ರೆ, ಅಂದ್ರೆ ಈ ರೀತಿ ಎಲ್ಲ ಮಾಡಬೇಡಿ, ಹೊಸತನ ಇರ್ಲಿ, ಇಂಥ ಅತಿರೇಕಗಳು ಬೇಡ ಅಂತ ಒಂದು ಹೇಳಿದ್ರೆ ನಿಧಾನಕ್ಕೆ ಅದರ ಪ್ರಮಾಣ ಪ್ರಭಾವ ಕಮ್ಮಿ ಆಗ್ಬೋದು ಅಂತ ಅನಿಸ್ತದೆ.
ಓಕೆ ಓಕೆ, ಧನ್ಯವಾದಗಳು ಜಿತೇಂದ್ರ ಕುಂದೇಶ್ವರ ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
MCC bank limited ಬೆಳ್ಮಣ್ಣಲ್ಲಿ MCC ಬ್ಯಾಂಕಿನ 19ನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ 8.5% ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ 1200ರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. 113 ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ 7090701105, toll free number 1800 123 2966. ಷರತ್ತುಗಳು ಅನ್ವಯ.